ಹಾಯ್ ಫ್ರೆಂಡ್ಸ್, Sunitha's Cookingಗೆ ಸ್ವಾಗತ. ನಾನಿವತ್ತು ಬಾಳೆ ದಿಂಡಿನ ಕೋಸಂಬರಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ತುಂಬ ಒಳ್ಳೆಯದು. ಹೊಟ್ಟೆಲಿ ಸಣ್ಣ ಸಣ್ಣ ಕೂದಲೇನಾದ್ರು ಆಕಸ್ಮಿಕವಾಗಿ ಸೇರ್ಕೊಂಡ್ಬಿಟ್ಟಿದ್ರೆ ಮತ್ತು ಕಲ್ಲಿದ್ದರೆ ತುಂಬ ಒಳ್ಳೆಯದು. ಹೇಗೆ ಮಾಡ್ತೀನಿ ಅಂತ ನೋಡಿ. ಬಾಳೆ ದಿಂಡು ನೋಡಿದ್ರೆ ಎಷ್ಟು ನಾರಿನಂಶ ಇರುತ್ತೆ ಅಂತ. ಫ್ರೆಶ್ಶಾಗಿ ಆವಾಗಲೇ ಕಟ್ ಮಾಡ್ಕೊಬಂದಿರೋದು ಬಾಳೆ ದಿಂಡು. ಸಣ್ಣ ಚೆನ್ನಾಗಿ ನೀರಲ್ಲಿ ತೊಳಿಬೇಕು. ಅದಕ್ಕೆ ಅದಕ್ಕೆ ಏನೇನು ಬೇಕು ಅಂತ ತೋರಿಸ್ತೀನಿ ನೋಡಿ. ಉಪ್ಪು, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಒಗ್ಗರಣೆ, ಅದಕ್ಕೆ ಒಗ್ಗರಣೆ ಮತ್ತು ಸ್ವಲ್ಪ ನಿಂಬೆಹಣ್ಣು. ನೋಡಿ, ಇದು ಚೆನ್ನಾಗಿ ತೊಳೆದು ಎಷ್ಟು ಬೆಳ್ಳಗಾಗಿದೆ ಅಂತ. ಕಟ್ ಮಾಡ್ಬೇಕಾದ್ರೆ ನೀರಿಗೆ ಹಾಕಬೇಕು, ಆದಷ್ಟು ಸಣ್ಣಗಿರಬೇಕು. ನೋಡಿ, ಇದಕ್ಕೆ ಫ್ರೆಶ್ಶಾಗಿ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪು, ಹಾಗೆ ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಹಾಗೆಯೇ ನೋಡಿ ಫ್ರೆಶ್ಶಾಗಿ ಕಾಯಿ ತುರಿದಿದ್ದೀವಲ್ಲ, ಕಾಯಿ ಎಷ್ಟು ಬೇಕಾದ್ರೂ ಹಾಕ್ಬೋದು. ಒಂದು ಬಟ್ಲು ಬಾಳೆ ದಿಂಡಿದ್ರೆ ಎರಡು ಬಟ್ಲು ಕಾಯಿ ಹಾಕಿದ್ರೆ ರುಚಿಯಾಗಿರುತ್ತೆ. ತುಂಬ ಒಳ್ಳೆಯದು, ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು ಈ ಬಾಳೆ ದಿಂಡು. ಮತ್ತು ಸ್ವಲ್ಪ ಉಪ್ಪು. ನೋಡಿ, ವರ್ಷಕ್ಕೂ ಒಂದು ಸತಿನಾದ್ರು ತಿನ್ನಬೇಕು ಅಂತಾರೆ. ಇದು ಅವಾಗವಾಗ ಮಾಡ್ಕೊಂಡು ತಿನ್ಬೋದು, ಇದರಲ್ಲಿ ಏನು ತೊಂದರೆ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ನಿಂಬೆಹಣ್ಣು, ಇದಕ್ಕೆ ಒಂದು ಅರ್ಧ ಹೋಳು ನಿಂಬೆಹಣ್ಣು ಫುಲ್ ಬೇಕಾಗುತ್ತೆ. ಇದು ಉಪ್ಪು, ಖಾರ ಮತ್ತು ಕಾಯಿ ತುರಿ ಎಲ್ಲ ಇರೋದ್ರಿಂದ ರುಚಿಯಾಗಿರುತ್ತೆ. ಇದಕ್ಕೆ ಸ್ವಲ್ಪ ಒಗ್ಗರಣೆ, ಸಾಸಿವೆ, ಒಣಮೆಣ್ಸಿನ್ಕಾಯಿ ಒಗ್ಗರಣೆ ಮಾಡ್ಕೊಂಡಿದ್ದೀವಲ್ಲ ಆ ಒಗ್ಗರಣೆ, ಮತ್ತು ಸ್ವಲ್ಪ ಹಿಂಗು. ನೋಡಿ, ಹಿಂಗಿನ ರಸ ಕೋಸಂಬರಿಗೆ ಹಿಂಗೆ ಬಿದ್ದಾಗಲೇ ಅದು ಕೋಸಂಬರಿ ಫ್ಲೇವರ್ ಬರೋದು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ರುಚಿಕರವಾದ ಬಾಳೆ ದಿಂಡಿನ ಕೋಸಂಬರಿ ರುಚಿಯಾಗಿರುತ್ತೆ. ಪ್ಲೀಸ್ ನನ್ನ ವೀಡಿಯೋ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಕೋಸಂಬರಿ. ನೀವು ಹಾಗೇ ತಿನ್ಬೋದು ಕೋಸಂಬರಿನ. ಡಯಟ್ ಮಾಡೋರ್ಗಂತೂ ಇನ್ನೂ ಒಳ್ಳೆಯದು. ನೋಡಿ, ಹಾಗೇ ಕೋಸಂಬರಿ ತಿನ್ಬೋದು. ನೋಡಿದ್ರೆ ರುಚಿಕರವಾದ ಬಾಳೆ ದಿಂಡಿನ ಕೋಸಂಬರಿ ರೆಡಿ ಆಯಿತು. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.